ಇಲ್ಲಿಗಲ್ ಆಗಿ ಕೊಟ್ಟಿದಂತ ಸೈಟ್ ಅನ್ನು ಸರೆಂಡರ್ ಮಾಡಿದ್ದಾರೆ. What does it mean? ತಪ್ಪು ಮಾಡದೇ ಇದ್ರೆ ಯಾಕೆ ಸೈಟ್ ನ ಸರೆಂಡರ್ ಮಾಡ್ಬಿಡ್ತಾ ಇದ್ರು? ಕಾನೂನು ಬಾಹಿರವಾಗಿ ಮಾಡಿರೋದ್ರಿಂದ ತಾನೇ ಸೈಟ್ ಅನ್ನು ವಾಪಸ್ ಕೊಟ್ಟಿರೋದು.
ಸನ್ಮಾನ್ಯ ಸಿದ್ದರಾಮಯ್ಯನವರೇ, ಇದೆಲ್ಲ ಡ್ರಾಮಾ ಅನ್ಸಲ್ವೇನ್ರಿ? ಇಷ್ಟೆಲ್ಲ ಬಿಲ್ಡಪ್ ಬೇಕಾ? ನಿಮ್ಮ ಧರ್ಮಪತ್ನಿಯವರು ಬರೆದಂತ ಪತ್ರದಲ್ಲಿ ನಾನು ಸಿದ್ದರಾಮಯ್ಯನವರ ಅವರ ಗೌರವ, ಘನತೆ, ಅವ್ರಿಗೆ ಸಿಕ್ಕಂತ ಸ್ಥಾನಮಾನನ ದೂರದಿಂದ ನಿಂತು ನೋಡಿ ಸಂಭ್ರಮಿಸಿದೀನಿ. ನಮಗಿದೆಲ್ಲ ತೃಣಕ್ಕೆ ಸಮಾನ ರೀ. ಈ ಸೈಟ್ಗೆಲ್ಲ ನಾವು ಇದಕ್ಕೆಲ್ಲ ನಾವು ಯಾವತ್ತೂ ಇಷ್ಟ ಆಸೆ ಪಟ್ಟವರೆಲ್ಲ, ನಮಗೆ ಇದರಿಂದ ನೆಮ್ಮದಿ ಸಿಕ್ಕಲ್ಲ, ನೆಮ್ಮದಿ ಮುಖ್ಯ ಅಂತ ಹೇಳಿ ಪತ್ರವನ್ನೇನೋ ಬರ್ದಿದ್ದಾರೆ. ಪಾಪ ಧರ್ಮಪತ್ನಿಯವರೇ ಬರ್ದಿದ್ದಾರೆ, ಅವ್ರ ಹೆಸರಲ್ಲಿದೆ ಮೂಡಾಕ್ ಪತ್ರ ಬರ್ದಿರೋಂಥದ್ದು. ಆದ್ರೆ ಇದು ನಿಜವಾಗ್ಲೂ ಅವರೇ ಬರ್ದಿರ್ತಾರ? ಬಹುತೇಕ ಇಲ್ಲ. ವಿರೋಧ ಪಕ್ಷದವ್ರು ಇದನ್ನ ಹೇಳ್ತಾರ್ರೀ, ಸಿದ್ದರಾಮಯ್ಯನವ್ರು ಬರ್ಸ್ಬಿಟ್ಟು ಇದೆಲ್ಲ ಮಾಡಿದ್ದಾರೆ, ಹಂಗ ಮಾಡೋರು ಇಷ್ಟ ದಿನ ಯಾಕೆ ಕಾಯ್ಬೇಕಾಗಿತ್ತು? ಹದಿನಾಲ್ಕು ಸೈಟ್ ಇಟ್ಕೊಂಡು ಕೊಡ್ಬೋದಾಗಿತ್ತಲ್ವ? ಸಿದ್ದರಾಮಯ್ಯನವರು ಅಷ್ಟು ಏನು ಕ್ಲೀನ್ ಅಂತ ಅನ್ನೋದಾದ್ರೆ, ಅವ್ರಿಗೇನು ಅವಶ್ಯಕತೆನೇ ಇಲ್ಲ, ಅವರು ಪ್ರಾಮಾಣಿಕರು ಅಂತ ಅನ್ನೋದಾದ್ರೆ ಯಾಕೆ ತಗೋಬೇಕಾಗಿತ್ತು ಫಸ್ಟು? ಅಂದ್ರೆ ಇದು MUDA ನಿಯಮಗಳಿಗೆ ವಿರುದ್ಧ, ಇದು MUDA ನಿಯಮಗಳಿಗೇನೆ ವಿರುದ್ಧವಾಗಿ ಬಂದಿರುವಂತ ಸೈಟು. ಇದು ಮೊದಲಿಗೆ ಬಂದಾಗ್ಲೇನೆ ಇದನ್ನ ಒಪ್ಕೊಂಡಿಲ್ಲಪ್ಪ, ಇದು MUDA ನಿಯಮಗಳಿಗೇನೆ ವಿರುದ್ಧವಾಗಿದೆ, ಈ ಸೈಟ್ ನಾನು ತಗೊಂಡ್ರೆ, ಒಬ್ಬ ಸಿ ಎಂ ಆಗಿರೋನ್ ತಗೊಂಡ್ರೆ ತಪ್ಪಾಗ್ಬಿಡುತ್ತೆ ಅಂತ ಹೇಳಿ ಅದನ್ನ ಅಲ್ಲೇ ನಿರಾಕರಿಸಬೇಕಾಗಿತ್ತಲ್ವಾ? ಎರಡ್ ಸಾವಿರದ ಇಪ್ಪತ್ತೆರಡರಲ್ಲೇ ನಿರಾಕರಣೆ ಆಗ್ಬೇಕಾಗಿತ್ತು, ಇಲ್ಲ ಇಪ್ಪತ್ತ್ ಮೂರರಲ್ಲಾದ್ರೂ ನಿರಾಕರಿಸಬೇಕಾಗಿತ್ತು. ಆಗ ದೊಡ್ಡವರಾಗ್ತಾ ಇದ್ರಿ ನೀವು ಅಂತ ಹೇಳ್ತಾ ಇದ್ದಾರೆ. ಇವಾಗೆಲ್ಲ ಬಿಲ್ಡಪ್ ಕೊಟ್ಕೊಂಡು ಏ ಇದ್ರ ಬಗ್ಗೆ ತನಿಖೆ ಆಗ್ಲೇಬೇಕು, ಈಗ ನಾನು ಸೈಟನ್ನು ವಾಪಸ್ ಕೊಡ್ತಾ ಇದ್ದೀನಿ. ಇದು ಹೆಂಗಾಯ್ತು ಅಂತ ಹೇಳಿದ್ರೆ ಒಂದು ಉದಾಹರಣೆ ಕೊಡ್ತೀನಿ ನೋಡಿ. ಈಗ ಯಾವುದೋ ಒಂದು ವಸ್ತು ನೀವು ಕದ್ದಿಲ್ಲಪ್ಪ, ಈಗ ಯಾವುದೋ ಒಂದು ವಸ್ತು ನೀವು ಕದ್ದಿಲ್ಲ, ನೀವು ನಿಮ್ಮ ಬ್ಯಾಗನ್ನ ಇಟ್ಕೊಂಡು ಅಲ್ಲೆಲ್ಲ ಕೂತಿದ್ದೀರಾ. ನಿಮ್ ಬ್ಯಾಗ್ ಇಟ್ಕೊಂಡು ಕೂತಿರುವಲ್ಲಿಗೆ ಒಂದು ಎರಡು ಕೆ ಜಿ ಚಿನ್ನದ ಗಟ್ಟಿಗಳು ಬಂದು ನಿಮ್ ಬ್ಯಾಗ್ ಒಳಗಡೆ ಇದೆ ಅಲ್ವಾ? ಎರಡು ಕೆ ಜಿ ಚಿನ್ನದ ಗಟ್ಟಿ ನೀವು ಯಾರ ಹತ್ರನೋ ಹೋಗಿ ಕದ್ಕೊಂಡು ಬಂದಿಲ್ಲ ಅಂತಾನೆ ಅನ್ಕೊಳ್ಳೋಣ. ಸುಮ್ಮನೆ ನೀವು ನಿಮ್ ಬ್ಯಾಗ್ ಇಟ್ಟಿದ್ರಿ, ರೈಲ್ವೆ ಸ್ಟೇಷನ್ಲಿ ಕೂತ್ಕೊಂಡಿದ್ದೀರಾ, ನಿಮ್ಮ ಬ್ಯಾಗಲ್ಲಿ ಎರಡು ಚಿನ್ನದ ಗಟ್ಟಿ ಬಂದು ಬಿದ್ದಿದೆ, ಯಾರೋ ಇಟ್ಟು ಹೋಗಿದ್ದಾರೆ. ತತ್ಕ್ಷಣ ಯಾರೋ ಒಬ್ಬ ನಂದು ಎರಡು ಚಿನ್ನದ ಗಟ್ಟಿ ಇಲ್ಲ ಮಿಸ್ಸಿಂಗ್ ಆಗಿದೆ, ಕಳೆದೋಗಿದೆ ನೋಡಿ, ಇವ್ರದ್ದು ಯಾವ್ದೋ ಮಿಸ್ಸಿಂಗ್ ಆಗಿದೆ ಅಂತ ಪೊಲೀಸರು ಬಂದ್ರು, ಎಲ್ಲ ಹುಡುಕಾಟ ಶುರು ಮಾಡಿದ್ರು. ನಿಮ್ಮ ಬ್ಯಾಗಲ್ಲಿ ಸಿಕ್ತು ಆ ಚಿನ್ನದ ಗಟ್ಟಿ. ನಿಮ್ಮ ಬ್ಯಾಗಲ್ಲಿ ಸಿಕ್ಕಿದಾಗ ನೀವೇನ್ ಮಾಡ್ಬೇಕು? ಹೇ, ಇದು ನಂದಲ್ಲಪ್ಪ, ಇದು ನಂದಲ್ಲ, ನನ್ಗೆ ಎಲ್ಲಿ ಬಂತೋ ಗೊತ್ತಿಲ್ಲ, ಸರಿ ತಗೋಬಿಡಿ, ಇದನ್ನ ತಗೊಂಡೋಗ್ಬಿಡಿ, ಯಾರ್ದೋ ನನಗೆ ಗೊತ್ತಿಲ್ಲ ಅಂತ ಹೇಳ್ಬೇಕಲ್ವಾ? ನೀವು ಅದನ್ನ ಇಟ್ಕೊಂಡ್ಬಿಟ್ಟು ಏ ಇಲ್ಲ ಇಲ್ಲ ಅದು ನಮ್ದೇನೆ ಅಂತ, ನಮ್ಗದು ದೇವ್ರು ಕೊಟ್ಟಿದ್ದು, ನಮ್ಗದು ಇರ್ಲಿ ಅಂದ್ರೆ ನಿಮ್ಮ ಭಾವನವ್ರ ಕಡೆಯಿಂದ, ಮಲ್ಲಿಕಾರ್ಜುನ್ ಸ್ವಾಮಿಯವ್ರ ಕಡೆಯಿಂದ ಬಂದಿದೆ, ಕುಂಕುಮ ಅದರ ರೂಪದಲ್ಲಿ ಬಂದಿದೆ. ಆದ್ರೆ ಅವ್ರು ಕೊಟ್ಟಿದ್ದೆಷ್ಟು, ನಿಮಗೆ ಬಂದಿದ್ದೆಷ್ಟು? ನಿಮಗೆ ಬಂದಿದ್ದು ಯಾವ ಜಾಗದಲ್ಲಿ? ವಿಜಯನಗರ ಮೂರು ನಾಲ್ಕು ಮಧ್ಯಭಾಗದಲ್ಲಿ, ಹೃದಯ ಭಾಗದಲ್ಲಿ, ಮೈಸೂರಿನಲ್ಲಿ ಅರವತ್ತು ಕೋಟಿ ಬೆಲೆ ಬಾಳುವಂತ ಹದಿನಾಲ್ಕು ಸೈಟ್ಗಳು, ಎರಡು ಸೈಟ್ ಕೊಡ್ಬೋದಾದ ಜಾಗದಲ್ಲಿ ಹದಿನಾಲ್ಕು ಸೈಟ್ಗಳು ತಗೊಂಡ್ರಿ.
ಆಮೇಲೆ ಅದರ ವ್ಯಾಲ್ಯೂ ಎಷ್ಟು, ಯಾವ ಜಾಗದಲ್ಲಿದೆ, ಇದೆಲ್ಲ MUDA ನಿಯಮಗಳಿಗೆ ವಿರುದ್ಧ. ನೀವು ವಕೀಲರಾಗಿರೋರು ಪದೇ ಪದೇ ವಕಾಲತ್ ಹಾಕ್ತೀರಾ. ನೀವು ನೋಡಿದ್ರಿ ಈಗ, ಏ ಅದು ನಂದಲ್ಲ ಬಿಡ್ರಿ, ನಾನು ಈಗ ಕೊಡ್ತೀನಿ ಹಂಗಾರೆ. ಈಗ ನಿಮ್ಮ ಬ್ಯಾಗಲ್ಲಿ ಇಟ್ಕೊಂಡಿದ್ದೀರಾ, ನೀವು ನೋಡಿದ್ದೀರಾ, ಓ ಇದಿಲ್ಲಿ ಬಂದು ಬಿದ್ದಿದೆ, ಓ ಎರಡು ಚಿನ್ನದ ಗಟ್ಟಿ ಇದಾವೆ, ಸೊ ಇದನ್ನ ಮಾರಿದ್ರೆ ನನ್ಗೆ ಒಳ್ಳೆ ದುಡ್ಡು ಬರುತ್ತೆ, ನಿಮ್ಮ ಮನ್ಸಲ್ಲಿ ಆಸೆ ಇದೆ. ಆದರೆ ಆಸೆ ಇದ್ದು ಎಲ್ಲ ಕೇಳ್ತಾ ಇದ್ರೂ ಕೊಟ್ಟಿಲ್ಲ. ಕೊನೆಯಲ್ಲಿ ಪೊಲೀಸರು ಬಂದು ಹುಡ್ಕಾಡಕ್ ಶುರು ಮಾಡಿದಾಗ, ಅವ್ರು ಬಂದು ನಿಮ್ಮ ಬ್ಯಾಗ್ನ ಚೆಕ್ ಮಾಡಿದಾಗ, ಏ ಇದೆಯಲ್ರಿ ಇಲ್ಲಿದೆ ನೋಡಿ ಅಂತಂದಾಗ, ಏ ನಮಗೇನಕ್ರಿ ಬೇಕಿದು, ಎಲ್ಲಿಂದ ಬಂತ್ರಿ ಇದು, ನನಗೆ ಗೊತ್ತಿಲ್ಲ, ತಗೊಂಡೋಗ್ರಿ. ಪೊಲೀಸರು ನಿಮ್ಮನ್ನು ಕರ್ಕೊಂಡೋಗಿ ಸಮೇತ ವಿಚಾರಣೆ ಮಾಡ್ತಾರೆ, ಇಲ್ಲಿವರೆಗೂ ಯಾಕೆ ಇಟ್ಕೊಂಡಿದ್ರಿ, ನೀವು ನೋಡಿಲ್ವಾ, ಹಾಗಾದ್ರೆ ನೀವು ನೋಡಿದ ಕೂಡಲೇ ಇದು ಯಾರ್ದು ಅಂತ ಕೇಳಬೇಕಾಗಿತ್ತು, ಕರೆದು ಕೊಡಬೇಕಾಗಿತ್ತು ವಾಪಸ್ಸು, ಹಾಗೆ ನಾವು ಕೇಳದೆ ಇದ್ರೆ ಸೀದಾ ತಗೊಂಡೋಗ್ಬಿಡ್ತಿದ್ರಿ ಅಲ್ವಾ? ಇದೆಲ್ಲ ಪ್ರಶ್ನೆಗಳು ಬರ್ತವೆ. ಸುಮ್ಮನೆ ಒಂದು ಉದಾಹರಣೆ ಹೇಳಿದೆ ಅಷ್ಟೇ. ಸಿದ್ದರಾಮಯ್ಯನವ್ರದ್ದು ಅಷ್ಟೇ ಆಗಿದೆ. ಎರಡ್ ಸೈಟ್ ಬದಲಿಗೆ ಹದಿನಾಲ್ಕು ಪಡ್ಕೊಂಡಿದ್ದಾರೆ, ಅದು ಕೂಡ ನಗರದ ಹೃದಯ ಭಾಗದಲ್ಲಿ ಪಡ್ಕೊಂಡಿದ್ದಾರೆ, ಅದ್ರ ವ್ಯಾಲ್ಯೂ ತುಂಬಾ ದೊಡ್ಡದಿದೆ. ಅದು ಸಿದ್ದರಾಮಯ್ಯನವರಿಗೆ ಬೇಕಿತ್ತು. ಅವ್ರು ಹೇಳ್ತಾರೆ, ನನಗಿದೆಲ್ಲ ಬೇಕಿಲ್ಲ ರೀ, ನಾನು ಯಾಕ್ರಿ ಚಿಲ್ರೆ ಈ ಸೈಟ್ಗಳಿಗೆ ಯೋಚನೆ ಮಾಡ್ಲಿ, ನನಗೆ ಸಿ ಎಂ ಸ್ಥಾನನೇ ಕೊಟ್ಟಿದ್ದಾರೆ, ಇದನ್ನ ಹೇಳ್ಬಹುದು. ಅಂದ್ರೆ ಸಿದ್ದರಾಮಯ್ಯನವರು ಇದನ್ನ ಅರ್ಹವಾಗಿನೇ ಪಡ್ಕೊಂಡಿದ್ದೀನಿ ಅಂತ ಒಂದಷ್ಟು ದಾಖಲೆ ಪತ್ರಗಳು ಎಲ್ಲವನ್ನು ತೋರಿಸಿದ್ರು. ಆದ್ರೆ ಅಸಲಿಗೆ ಹೋದಾಗ ಇದ್ರ ವ್ಯಾಲ್ಯೂನೇ ಬೇರೆ, ಅದ್ರ ವ್ಯಾಲ್ಯೂನೇ ಬೇರೆ, ಯಾಕಿಷ್ಟು ದೊಡ್ಡ ಮೊತ್ತದ ತಗೊಂಡ್ರು, ಇದು ಪ್ರಭಾವ ಬೀರಿನೇ ಬಂದಿರುವಂಥದ್ದು, ಇದೆಲ್ಲ ಗೊತ್ತಾದಾಗ ಈಗ ಪತ್ರಗಳನ್ನು ಬರೆಯೋದಕ್ಕೆ ಶುರು ಮಾಡಿದ್ದಾರೆ. ಅಂತಿಮವಾಗಿ ಇ ಡಿ ಎಂಟ್ರಿ ಕೊಟ್ಟ ಮೇಲೆ ಈಗ ಪತ್ರ ಬರೆದಿದ್ದಾರೆ, ಓ ಇಲ್ಲ ಇಲ್ಲ, ಇದು ತನಿಖೆ ಆಗ್ಬೇಕಿದ್ರ ಬಗ್ಗೆ, ಇದನ್ನ ನಾನು ಕಳಿಸ್ತಾ ಇದ್ದೀನಿ, ನನಗೇನು ಬೇಕಾಗಿಲ್ಲ, ಇದೆಲ್ಲ ನಾವು ಲೆಕ್ಕನೇ ಇಟ್ಟಿಲ್ಲ, ನಮ್ಮ ಕುಟುಂಬ ಗೌರವಕ್ಕೆ ಘನತೆಗೆ ಬದುಕಿರುವಂಥದ್ದು. ಅದೇ ನೋಡಿ, ಗೌರವಕ್ಕೆ ಘನತೆಗೆ ಬದುಕಿರುವಂಥದ್ದು ಅಂತ ಹೇಳಿದ್ದು ಈಗ ನೀವು ವಾಪಸ್ ಕೊಟ್ಟ ಮೇಲೆ ಸರಿನೇ, ಕೊಡೋವರೆಗೂ ಯಾಕೆ ಇಟ್ಕೊಂಡಿದ್ರಿ, ನಿಮಗೆ ಅಷ್ಟು ಮೌಲ್ಯದ್ದು ಬೇಡ, ಇದು ನನ್ ನನ್ ನನಗೆ ಕೊಟ್ಟಿದ್ದ ವ್ಯಾಲ್ಯೂ ಅಲ್ಲಪ್ಪ ಇದು, ಇದು ಹೆಚ್ಚಿನ ವ್ಯಾಲ್ಯೂ ನನಗೆ ಸಿಕ್ಕಿದೆ, ಇದು ಯಾಕೆ ಬೇಕು ನನಗೆ, ನನಗೆ ನನ್ನ ಸಿ ಎಂ ಸ್ಥಾನ, ನನ್ನ ಪತಿಯ ಸಿ ಎಂ ಸ್ಥಾನ, ನಮ್ಮ ಮನೆಗಿರುವಂಥ ಘನತೆ ಗೌರವ ಮುಖ್ಯ. ಈ ಐವತ್ತರವತ್ತು ಕೋಟಿಗೆ ನಾನು ಸಿದ್ದರಾಮಯ್ಯ ಅನ್ನುವಂಥ ಒಂದು ಕ್ಲೀನ್ ಹೆಸರನ್ನ ಹಾಳು ಮಾಡ್ಕೊಳ್ಳ ಅಂತ ಆವತ್ತೇ ಯೋಚನೆ ಮಾಡಬೇಕಾಗಿತ್ತು. ಸೊ ಇದು ಬರ್ತಾ ಇರುವಂಥ ಪ್ರಶ್ನೆ, ಇದನ್ನು ವಿರೋಧ ಪಕ್ಷದವರು ಕೇಳ್ತಾರೆ, ಅದೇ ಅರ್ಥದಲ್ಲೇ ಹೇಳ್ತಾರೆ. ಹಾಗಾಗಿ ಸಿದ್ದರಾಮಯ್ಯನವರು ಇಕ್ಕಳಕ್ಕೆ ಸಿಕ್ಕಾಕೊಂಡಿದ್ದಾರೆ. ಇಡೀ ಇಕ್ಕಳ ಅವ್ರನ್ನ ಈಗ ಗ್ಯಾರಂಟಿ ಇವರು ಸೈಟನ್ನು ವಾಪಸ್ ಕೊಟ್ಟರು ಕೂಡ ತನಿಖೆ ನಡೆಯುತ್ತೆ. ಅಂದ್ರೆ ಕೊಟ್ಟ ಮೇಲೂ ತನಿಖೆಗೆ ಆಗ್ರಹಿಸಿದ್ದಾರೆ. ಇದು ಹೆಂಗೆ ಅಂತ ಹೇಳಿದ್ರೆ, ಜಟ್ಟಿ ಬಿದ್ರು ಮೀಸೆ ಮಣ್ಣಾಗ್ಲಿಲ್ಲ ಅನ್ನುವಂಥ ಒಂದು ವಾದ. ಇನ್ನೇನು ದಸರಾ ಶುರುವಾಗ್ತಾ ಇದೆ, ಅಲ್ಲೇ ದಸರಾ ಕೇಸರಿ ಅನ್ನುವಂಥ ಏನು ಸ್ಪರ್ಧೆಗಳು ನಡೀತವೆ, ಅಲ್ಲಿ ಜಟ್ಟಿ ಕುಸ್ತಿಲಿ ನೆಲಕ್ ಬಿದ್ರು ಕೂಡ ಮೀಸೆ ಮಣ್ಣಾಗ್ಲಿಲ್ಲ ಅಂತ ಹೇಳಿ ಸೋತ್ರು ಕೂಡ ಎಲ್ಲೋ ಒಂದ್ ಕಡೆ ನಾನು ಏನು ಆಗಿಲ್ಲ ಅನ್ನೋ ತರ ಬಿಲ್ಡಪ್ ತಗೋತಾನಂತೆ ಇವತ್ತಿನ ಲ್ಯಾಂಗ್ವೇಜ್ ಅಲ್ಲಿ ಹೇಳೋದಾದ್ರೆ. ಆ ಬಿಲ್ಡಪ್ ಅನ್ನು ಸಿದ್ದರಾಮಯ್ಯನವ್ರು ತಗೋತಾ ಇದ್ದಾರೆ ಅಂತ ಅನ್ಸುತ್ತೆ.
ಎಡವಿದ್ದೀರಾ, ಎಡವಿದ್ದನ್ನ ಸರಿ ಮಾಡ್ಕೊಳಕ್ ಹೊರಟಿದ್ರೆ ಇವಾಗ ಏನೂ ಮಾಡೇ ಇಲ್ಲ, ತನಿಖೆ ಮಾಡಿ, ನಮಗೆ ತೃಣಕ್ಕೆ ಸಮಾನ, ಇದೆಲ್ಲ ಲೆಕ್ಕಕ್ಕೆ ಇಲ್ಲ. ಅರವತ್ತೆರಡು ಕೋಟಿ ಯಾವ ತೃಣಕ್ಕೂ ಸಮಾನ ಅಲ್ಲ. ಈಗ ಕಾಂಗ್ರೆಸ್ ಸರ್ಕಾರ ಹೆಂಗಿದೆ ಅಂದರೆ, ರಾಜ್ಯದಲ್ಲಿ ಎಲ್ಲೆಲ್ಲಿ ಸಿಗುತ್ತೋ ಅಲ್ಲೆಲ್ಲ ಸರ್ಕಾರಿ ಏನು ಬಿ ಡಿ ಎ ಕಾಂಪ್ಲೆಕ್ಸ್ಗಳು, ಜಾಗಗಳು ಎಲ್ಲವನ್ನು ಮಾರೋದು, ಖಾಸಗಿ ಕೊಡೋದು, ಒಟ್ಟಾರೆ ಅಭಿವೃದ್ಧಿಗೆ ಹಣ ಇಲ್ಲದೆ ಐವತ್ತು ಸಾವಿರ ಅರವತ್ತು ಸಾವಿರ ಕೋಟಿನ ಕೊಟ್ಬಿಟ್ಟು ಅಭಿವೃದ್ಧಿಗೆ ಹಣ ಇಲ್ಲದೆ ಪರದಾಡ್ತಾ ಇದೆ, ಶಾಸಕರುಗಳಿಗೆ ಹಣ ಇಲ್ಲ. ಇಂಥದ್ರ ನಡುವೆ ಏನಾದರೂ ನೀವು ನಿಮ್ಮ ಮನೆಗೆ ಹಣ ಮಾಡ್ಕೊಳಕ್ ಹೊರಟಿದ್ದೀರಾ ಅಂತ ಹೇಳಿದ್ರೆ ಜನ ನಿಮ್ಮನ್ನು ಸುಮ್ಮನೆ ಬಿಡಲ್ಲ. ಒಟ್ಟಾರೆ ಸಿಕ್ಕಾಕೊಂಡ ಮೇಲೆ ಏ ನಂದೇನಿಲ್ಲಪ್ಪ, ಇದು ನನಗೆ ಬೇಕಾಗಿನೇ ಇಲ್ಲ, ತಗೊಂಡೋಗಿ, ಆದರೆ ಯಾಕೆ ಇಲ್ಲಿವರೆಗೂ ಇಟ್ಕೊಂಡಿದ್ರಿ ಅನ್ನೋದು ಪ್ರಶ್ನೆ. ಸಿದ್ದರಾಮಯ್ಯನವರೇ, ಇದನ್ನೇ ಕೇಳೋದು ಜನರಾಗ್ಲಿ ವಿರೋಧ ಪಕ್ಷದವರಾಗ್ಲಿ, ನಿಮ್ದು ಅಲ್ವಲ್ಲ ಮತ್ತೆ ಯಾಕೆ ಇಟ್ಕೊಂಡಿದ್ರಿ, ಆಗ್ಲೇ ಕೊಟ್ಟು ಬಿಡ್ಬೇಕಾಗಿತ್ತು. ಇದೇ ತಪ್ಪು, ಇದು ನನಗೆ ಸಂಬಂಧಪಟ್ಟಿದ್ದು ಅಲ್ವೇ ಅಲ್ಲ, ಪರರ ವಸ್ತು ಪಾಷಾಣಕ್ಕೆ ಸಮಾನ, ತಗೊಂಡು ಹೋಗ್ತಾ ಇರಿ ಅಂತ ಅವತ್ತೇ ಹೇಳಿದ್ದಿದ್ರೆ ನಿಮ್ಮ ಪ್ರಾಮಾಣಿಕತೆನ ಮೆಚ್ತಾ ಇದ್ವಿ. ಯಾಕೆ ಅವತ್ತು ಹೇಳಲಿಲ್ಲ? ಯಾಕೆ ಕೊಟ್ರು ಅಂತ ಸುಮ್ಮನೆ ಹುಳ್ಳಿಗೆ ಮನ್ಸು ಮಾಡ್ಕೊಂಡು ಇಟ್ಕೊಬಿಟ್ರಿ? ಅದೇ ನೋಡಿ ತಪ್ಪಾಗಿದ್ದು. ಅದಕ್ಕೆ ನೀವೀಗ ತನಿಖೆ ಎದುರಿಸೋದು. ತನಿಖೆ ಎದುರಿಸಿದ ಮೇಲೆ ನೀವು ನ್ಯಾಯವಂತರಾಗಿದ್ರೆ, ಸತ್ಯನಿಷ್ಠರಾಗಿದ್ರೆ ಹೊರಗಡೆ ಬನ್ನಿ. ಈಗ ಬೀಸೋದೊಣ್ಣೆಯನ್ನು ತಪ್ಸ್ಕೊಬಿಡೋಣ ಅಂತೇಳಿ ಹದಿನಾಲ್ಕು ಸೈಟ್ನ ಪಟ್ ಅಂತ ವಾಪಸ್ ಕೊಟ್ಟಿದ್ದಾರೆ. ಯಾಕೆಂದ್ರೆ ಇ ಡಿ ಎಂಟ್ರಿ ಕೊಡ್ತು ಅಂತ. ಇಲ್ಲಿ ಅಕ್ರಮ ಹಣದ ವಿಚಾರ ಬರುತ್ತೆ. ಈ ಹಣ ಎಷ್ಟಿದೆ, ಇದರ ವ್ಯಾಲ್ಯೂ ಎಷ್ಟಿದೆ ಸೈಟು, ಇದನ್ನ ಯಾಕೆ ಇವ್ರು ತಗೊಂಡ್ರು, ಇದೆಲ್ಲವೂ ಕೂಡ ಬರ್ತವೆ. ಹಾಗಾಗಿ ಮತ್ತೆ ಸಿಕ್ಕಾಕೊಂಡ್ರೆ ಸಿ ಎಂ ಸ್ಥಾನಕ್ಕೆ ಬಂದ್ಬಿಡುತ್ತೆ ಕುತ್ತು ಅಂತ. ಆದ್ರೆ ಬಹುತೇಕ ಅದು ಬರ್ತಾ ಇದೆ ಸಿ ಎಂ ಸ್ಥಾನಕ್ಕೆ ಕುತ್ತು. ಸದ್ಯ ಇ ಡಿ ಎಂಟ್ರಿಯಿಂದಾಗಿ ಬಿಜೆಪಿ ಇನ್ನು ದೊಡ್ಡ ಮಟ್ಟಿಗೆ ಪ್ರತಿಭಟನೆಯನ್ನು ಶುರು ಮಾಡುತ್ತೆ. ಆಗ್ಲೇ ಟ್ವೀಟ್ ವಾರ್ ಕೂಡ ಶುರುವಾಗಿದೆ ಸಿದ್ದರಾಮಯ್ಯನವರು ಹಾಗೆ ಬಿಜೆಪಿ ನಡುವೆ ನಡುರಾತ್ರಿಯಿಂದಾನೆ. ಸದ್ಯ ಇದು ಕಾಂಗ್ರೆಸ್ ಇದನ್ನ ದ್ವೇಷದ ರಾಜಕಾರಣ ಅನ್ನತ್ತೆ, ಬಿಜೆಪಿ ಇದನ್ನ ಸತ್ಯವಂತರಾಗಿದ್ರೆ ಪ್ರೂವ್ ಮಾಡಿ ಅನ್ನತ್ತೆ. ಸದ್ಯಕ್ಕೆ ಇದೇ ಡ್ರಾಮಾ ನಡೀತಾ ಇರುತ್ತೆ. ಆದ್ರೆ ಮೊದಲು ಸಿಕ್ಕಾಕೊಳ್ಳೋ ಮೊದಲು ಯೋಚನೆ ಮಾಡಬೇಕಾಗಿತ್ತು ಸಿದ್ದರಾಮಯ್ಯನವರು. ತಮ್ಮ ಬ್ಯಾಗಿನೊಳಗೆ ಚಿನ್ನದ ಗಟ್ಟಿ ಬಂದಿದೆ ಅಂದಾಗ ಇದು ನಂದಲ್ಲಪ್ಪ, ನಾನು ಒಬ್ಬ ಪ್ರಾಮಾಣಿಕ ವ್ಯಕ್ತಿ, ನಾನೊಬ್ಬ ಸತ್ಯವಂತ, ಇದು ನಂದಲ್ಲ ಅಂದ್ಮೇಲೆ ನಾನು ವಾಪಸ್ ಕೊಟ್ಟು ಬಿಡೋಣ, ಇದು ಯಾರ್ದು ಅಂತೇಳಿ ಅಲ್ಲೇ ತಗೊಂಡೋಗಿ ಪೊಲೀಸ್ ಸ್ಟೇಷನ್ ಹತ್ರದಲ್ಲಿದ್ರೆ ಅದಕ್ಕೆ ಒಪ್ಪಿಸ್ಬಿಡ್ಬೇಕಾಗಿತ್ತು. ರೈಲ್ವೆ ಪೊಲೀಸ್ ಸ್ಟೇಷನ್ ಇತ್ತ, ಅಲ್ಲಿ ಕೊಟ್ಟು ಬಿಡಬೇಕಾಗಿತ್ತು. ಇವರು ಬ್ಯಾಗಲ್ಲಿ ಇಟ್ಕೊಂಡು ಅವ್ರು ಬಂದು ಹುಡ್ಕೋವರೆಗೂ ಹೆಂಗೂ ಮನೆಗೆ ತಗೊಂಡೋಗೋಣ ಅಂತ ಹುಳ್ಳುಳ್ಳಿಗೆ ಹೆಂಗೂ ದುಡ್ಡು ಸಿಗುತ್ತೆ, ಸ್ವಲ್ಪ ದೊಡ್ಡ ವ್ಯಾಲ್ಯೂನೇ ಇದೆ ಇದರಲ್ಲಿ ಅನ್ಕೊಂಡು ಸುಮ್ಮನೆ ಇದ್ಬಿಟ್ಟು ಅರವತ್ತೆರಡು ಕೋಟಿ ಇದೆ, ಹದಿನಾಲ್ಕು ಸೈಟ್ ಇದೆ ಅಂತ. ಇವಾಗ ತನಿಖೆ ಅಂತ ಬಂದ್ಕೂಡಲೇ ನಂದು ಅಲ್ವೆಲ್ಲ, ನಮ್ಗೆ ಬೇಕಾಗೇ ಇಲ್ಲ, ನಮ್ಗೆ ಘನತೆ ಮುಖ್ಯ, ನಮ್ಗೆ ನೆಮ್ಮದಿ ಮುಖ್ಯ ಅಂದ್ರೆ ಜನ ನಂಬ್ತಾರ? ಇದು ಪ್ರಶ್ನೆ.